Hello everyone, welcome to Anushruthi Art Zone. ನಿಮ್ಮ ಹತ್ರ ಇನ್ನೂ ಹಳೆ ಟೀ ಶರ್ಟ್ಗಳು ಅಥವಾ ಅದರಿಂದ ಏನನ್ನಾದರೂ ಮಾಡಿ ಕಟ್ ಕಟ್ ಮಾಡಿರುವಂತಹ ಪೀಸ್ ಬಟ್ಟೆಗಳು ಉಳಿದಿದೆನಾ? ಹಾಗಿದ್ರೆ ಈ ವಿಡಿಯೋ ನಿಮಗೆ ತುಂಬಾ ಉಪಯುಕ್ತ ಅನಿಸುತ್ತೆ. ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಟೀ ಶರ್ಟ್ನ ತೋಳಿನ ಭಾಗನ ಹಾಗೆಯೇ ಸ್ವಲ್ಪ ಮಟ್ಟಿಗೆ ಕತ್ತಿನ ಭಾಗ ಕೂಡ ಕಟ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಹಳೆ ಬಟ್ಟೆಗಳು ಉಳಿದೇ ಬಿಟ್ಟಿರುತ್ತೆ ಅಲ್ವಾ? ಅದರಿಂದ ಏನು ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನಲ್ಲಿ ಇರುವ ವಿಡಿಯೋಗಳು ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಈಗ ಟೀ ಶರ್ಟ್ನ ಉಲ್ಟಾ ಮಾಡಿಕೊಂಡು ಕತ್ತಿನ ಭಾಗದಿಂದ ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಾಗಿ ಹಿಡ್ಕೊಂಡ್ಬಿಟ್ಟು ಈ ತರಹ ಜೋಡಿಸ್ಕೋಬೇಕು. ಜುಟ್ಟು ಹಾಕ್ತೀವಲ್ವಾ, ಆ ತರಹ ಬರಬೇಕು. ಇಲ್ಲಿಗೆ ಒಂದು ಬಟ್ಟೆಯಿಂದ ಬಿಗಿಯಾಗಿ ಗಂಟು ಹಾಕಿ. ಅದೇ ಟೀ ಶರ್ಟ್ನ ಒಂದು ಪೀಸ್ನ ಉಪಯೋಗಿಸಿ ನಾನಿಲ್ಲಿ ಗಂಟು ಹಾಕ್ತಾ ಇದ್ದೀನಿ. ಈಗ ಗಂಟು ಹಾಕಿರೋ ಭಾಗದಲ್ಲಿ ನೋಡಿ, ಈ ರೀತಿಯಾಗಿ ಒಂದು ಬಳೆ ಅಥವಾ ಚಿಕ್ಕ ರಿಂಗ್ ಥರದ್ದನ್ನು ಸೇರಿಸ್ಕೊಂಡ್ಬಿಟ್ಟು ಟೀ ಶರ್ಟ್ನ ನಾರ್ಮಲ್ ಪೊಸಿಷನ್ಗೆ ತಗೊಳ್ಳಿ. ಅಂದರೆ ಟೀ ಶರ್ಟ್ನ ಉಲ್ಟಾ ಮಾಡ್ಕೊಂಡಿದ್ವಲ್ವಾ, ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ಈಗಿದು ಈ ರೀತಿ ಕಾಣಿಸುತ್ತೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿ ತರಹ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಈ ತರಹ ಬಳೆ ಹಾಕೋದ್ರಿಂದ ಒಂದು ಸೈಡ್ನಲ್ಲಿ ಹೊಸ ಡಿಸೈನ್ ಮಾಡಿದ ಹಾಗೆ ಆಗುತ್ತೆ. ಈಗ ನೋಡಿ, ಒಂದು ಕಡೆ ಪೂರ್ತಿ ಕವರ್ ಆಯಿತು. ಈ ಕಡೆಯಿಂದ ಓಪನ್ ಇದೆ ಅಲ್ಲ ಚೀಲದ ರೀತಿ. ಇಲ್ಲಿ ಈಗ ಹಳೆಯ ಪೀಸ್ ಪೀಸ್ ಆಗಿರುವಂತಹ ಬಟ್ಟೆಗಳನ್ನು ತುಂಬುತ್ತಾ ಹೋಗಬೇಕು. ಈ ಮುಂಚೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಏನನ್ನ ಮಾಡಬಹುದು ಅಂತ ತೋರಿಸಿರೋ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಸಿಗುತ್ತೆ. ನೀವು ಯಾವುದಾದ್ರೂ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಬೆಸ್ಟ್ ಔಟ್ ಆಫ್ ವೇಸ್ಟ್ ಪ್ಲೇಲಿಸ್ಟ್ಗೆ ಹೋಗಿ ಚೆಕ್ ಮಾಡಬಹುದು. ಬೇರೆ ಯಾವುದಕ್ಕಾದರೂ ಉಪಯೋಗಿಸಿರುವಂತಹ ಬಟ್ಟೆ, ಕಟ್ ಮಾಡಿರೋ ಪೀಸ್ಗಳು ಎಷ್ಟೊಂದು ಉಳಿದೋಗಿರುತ್ತೆ ಅಲ್ವಾ, ಅದನ್ನೆಲ್ಲ ಸುಮ್ಮನೆ ಚೆಲ್ಲೋದು ಬದಲಿ ಈ ರೀತಿಯಾಗಿ ಅದನ್ನು ಬಳಸಬಹುದು. ಫುಲ್ ಫುಲ್ ಬಟ್ಟೆಗಳನ್ನು ಹಾಗೆ ಹಾಕಿದರೆ ಒಂದೇ ಸೈಡ್ ಹೋಗಿ ಕೂತು ಬಿಡುತ್ತೆ. ಹಾಗಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು.
ನೋಡಿ, ಎಲ್ಲ ಹಳೆಯ ಪೀಸ್ ವೇಸ್ಟ್ ಬಟ್ಟೆಗಳನ್ನು ಇದರೊಳಗೆ ತುಂಬಿ ಈ ರೀತಿಯಾಗಿ ಕವರ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ರೌಂಡ್ ಶೇಪ್ ಬರೋ ತರಹ ಬಟ್ಟೆನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟು ನೋಡಿದ ನಂತರ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ ಇಲ್ಲಿ ಏನು ತಯಾರಾಗ್ತಾ ಇದೆ ಅಂತ? ಎಸ್, ಹಳೆ ವೇಸ್ಟ್ ಬಟ್ಟೆಗಳನ್ನು ಉಪಯೋಗಿಸ್ಕೊಂಡು ಸೋಫಾ ಮೇಲೆ ಅಥವಾ ದಿವಾನ್ ಕಾಟ್ ಮೇಲೆ ಇಡುವಂತಹ ಫ್ಯಾಷನಬಲ್ ಪಿಲ್ಲೋ ರೆಡಿ ಆಯಿತು. ಈಗ ನೋಡಿ, ಈ ತರಹ ಎಲ್ಲವನ್ನು ಜೋಡಿಸ್ಕೊಂಡು ಜುಟ್ಟು ಕಟ್ಟೋ ರೀತಿ ಕಟ್ಕೋಬೇಕು. ಈ ಕಡೆ ಸೈಡ್ ಹೇಗೆ ಮಾಡಿದ್ವಿ ಅಲ್ವಾ, ಗಂಟು ಹಾಕಿಬಿಟ್ಟು ನಂತರ ಒಂದು ಬಳೆ ಸಿಗಿಸಿ ಅದೇ ಸೇಮ್ ಪ್ರೊಸೀಜರ್ ಈ ಭಾಗದಲ್ಲೂ ಕೂಡ ಮಾಡಬೇಕು. ನೋಡಿ, ಇಲ್ಲಿ ನಾನು ಕಟ್ಟೋ ಬದಲಿಗೆ ರಬ್ಬರ್ ಬ್ಯಾಂಡ್ ಹಾಕಿ ಫಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಒಂದು ಬಳೆನ ಈ ತರಹ ಸೇರಿಸ್ಕೊಂಡು ಅದ್ರ ಮೇಲೆ ಟೀ ಶರ್ಟ್ ಪೂರ್ತಿಯಾಗಿ ಕವರ್ ಮಾಡಿ ಮತ್ತೊಂದು ರಬ್ಬರ್ ಬ್ಯಾಂಡ್ ಹಾಕಬೇಕು. ಹೀಗೆ ಮೇಲೊಂದು ರಬ್ಬರ್ ಬ್ಯಾಂಡ್ ಹಾಕುವಾಗ ಸೈಡಲ್ಲಿ ಉಳಿದಿರೋ ಬಟ್ಟೆ ಕೂಡ ಕಾಣದಿರೋ ಹಾಗೆ ಸ್ವಲ್ಪ ಅದನ್ನು ಒಳಗಡೆಗೆ ಸೇರಿಸ್ಕೋಬೇಕು. ಕೊನೆಯಲ್ಲಿ ಸರಿಯಾಗಿ ಪ್ರೆಸ್ ಮಾಡಿ ಕರೆಕ್ಟಾಗಿ ರೌಂಡ್ ಶೇಪ್ ಬರೋ ತರಹ ಮಾಡಿ. ನೋಡಿ, ಈಗ ಎರಡೂ ಕಡೆಗೂ ಸೇಮ್ ಡಿಸೈನ್ ಆಯಿತು. ಹಾಗೆ ಇದನ್ನು ಮಾಡೋದಕ್ಕೆ ಹೆಚ್ಚಿಗೆ ಸಮಯನೂ ಬೇಕಾಗಿಲ್ಲ, ತುಂಬ ಹೊಲಿಯೋ ಕೆಲಸನೂ ಕೂಡ ಇಲ್ಲ ಅಲ್ವಾ? ಹಳೆಯ ಬಟ್ಟೆಗಳಿಂದ ಈ ರೀತಿಯಾದ ಉಪಯೋಗ ನೀವು ಥಿಂಕ್ ಮಾಡಿರಲಿಲ್ಲ ಅಲ್ವಾ? ನಿಮ್ಮ ಹತ್ರ ಬಣ್ಣ ಮಾಸಿರೋ ದುಪ್ಪಟ್ಟ ಇದೆನಾ? ಎಲ್ಲೂ ಹರಿದಿರೋಲ್ಲ, ಹಾಗಾಗಿ ಬಿಸಾಕೋದಕ್ಕೂ ಮನಸ್ಸಾಗೋದಿಲ್ಲ. ಅಂತಹ ದುಪ್ಪಟ್ಟನ ಏನು ಮಾಡಬಹುದು? ಅದಕ್ಕೆ ನಾನಿಲ್ಲಿ ಒಂದು ಒಳ್ಳೆ ಉಪಾಯ ತೋರಿಸ್ತೀನಿ. ಮೊದಲಿಗೆ ದುಪ್ಪಟ್ಟನ ಈ ರೀತಿ ಮಧ್ಯಭಾಗದಲ್ಲಿ ಮಡಚಿ ಎರಡು ಲೇಯರ್ ಆಗೋ ಹಾಗೆ ಪೂರ್ತಿ ಉದ್ದಕ್ಕೂ ಇದೇ ರೀತಿಯಾಗಿ ಮಡಚಿ. ಈಗ ಎರಡೂ ಎಡ್ಜ್ಗಳನ್ನು ಹಿಡಿದು ಸೆಂಟರ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳಿ. ಅದರಿಂದ ಒಂದು ಗೇಣ್ನಷ್ಟು ಉದ್ದಕ್ಕೆ ಮತ್ತೊಂದು ಮಾರ್ಕ್ ಮಾಡಿ. ಈಗ ಒಂದು ಯಾವುದಾದ್ರೂ ರಟ್ಟಿನ ಪೀಸ್ ತಗೊಳ್ಳಿ. ಇದರ ಅಳತೆ ನಿಮ್ಮ ದುಪ್ಪಟ್ಟ ಎಷ್ಟು ಅಗಲ ಇರುತ್ತೋ ಅದಕ್ಕೆ ತಕ್ಕಂತೆ ಇರಬೇಕು. ದುಪ್ಪಟ್ಟದ ಸೆಂಟ್ರಿಗೆ ಒಂದು ಪಾಯಿಂಟ್ ಮಾಡ್ಕೊಂಡಿದ್ವಿ ಅಲ್ಲ, ಅಲ್ಲಿಗೆ ಕರೆಕ್ಟಾಗಿ ಈ ರಟ್ಟಿನ ಪೀಸ್ನ ಇಡಿ. ಈಗ ರಟ್ಟಿನ ಪೀಸಿಗೆ ಅಳತೆ ತಕ್ಕಾಗೆ ಎರಡೂ ಕಡೆಗೂ ದುಪ್ಪಟ್ಟ ಮೇಲೆ ಒಂದು ಚಾಕ್ ಪೀಸ್ನಿಂದ ಮಾರ್ಕ್ ಮಾಡಿ.
ನೋಡಿ, ಈ ರಟ್ಟಿನ ಪೀಸ್ನ ಅಳತೆಗೆ ತಕ್ಕಂತೆ ಎರಡೂ ಕಡೆಗೂ ಒಂದು ಲೈನ್ ಹಾಕಿದ್ದೀನಿ. ಈಗ ಆ ಚಾಕ್ ಪೀಸ್ನ ಮಾರ್ಕ್ನಿಂದ ಮುಂದಕ್ಕೆ 1 ಅಥವಾ 1.5 ಗೇಣಿಗೆ ಮತ್ತೊಂದು ಮಾರ್ಕ್ ಮಾಡಿ. ಅದೇ ರೀತಿ ಇನ್ನೊಂದು ಕಡೆಗೆ ಕೂಡ ಇದರ ಈಕ್ವಾಲಿಟಿ ನೋಡಿಕೊಂಡು ಕರೆಕ್ಟಾಗಿ ಚಾಕ್ ಪೀಸಿಂದ ಮಾರ್ಕ್ ಮಾಡಿ. ಹೀಗೆ ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮತ್ತೆ ಏನು ಮಾಡಬಹುದು ಅನ್ನೋ ಅಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದೆ. ನೀವು ಯಾವುದಾದ್ರೂ ನೋಡಿರಲಿಲ್ಲ ಅಂದರೆ ತಪ್ಪದೆ ಒಂದು ಸಲ ಚೆಕ್ ಮಾಡಿ. ಈಗ ಮಾರ್ಕ್ ಮಾಡಿಕೊಂಡಿರುವಂತಹ ದುಪಟ್ಟನ ಸೈಡ್ಗಿಡಿ. ಒಂದು ಹಳೆ ಟೀ ಶರ್ಟ್ ತಗೊಳ್ಳಿ. ದುಪಟ್ಟ ಎಷ್ಟು ಅಗಲ ಇದೆನೋ ಅದಕ್ಕೆ ತಕ್ಕಂತೆ ಟೀ ಶರ್ಟ್ನ ರೆಕ್ಟ್ಯಾಂಗಲ್ ಆಗಿ ಕಟ್ ಮಾಡಿ. ಆಲ್ಮೋಸ್ಟ್ ಟೀ ಶರ್ಟ್ನ ಮಧ್ಯಭಾಗಕ್ಕೆ ಕಟ್ ಮಾಡಿದರೆ ಆ ಅಳತೆ ಸರಿಯಾಗಿರುತ್ತೆ. ನೋಡಿ, ಇದು ಕರೆಕ್ಟಾಗಿ ರೆಕ್ಟ್ಯಾಂಗಲ್ ಶೇಪ್ನಲ್ಲಿದೆ. ಈಗ ದುಪಟ್ಟ ತಗೊಳ್ಳಿ. ರಟ್ಟಿನ ಪೀಸ್ ಇಟ್ಟು ಮಾರ್ಕ್ ಮಾಡಿದ್ವಿ ಅಲ್ಲ, ಆ ಮಾರ್ಕ್ನ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಮಾರ್ಕ್ ಇದೆ ನೋಡಿ, ಅಲ್ಲಿಗೆ ಕರೆಕ್ಟಾಗಿ ಈ ಟೀ ಶರ್ಟ್ನ ಇಟ್ಟುಬಿಟ್ಟು ಸಿಂಪಲ್ ಆದಂತಹ ಹೊಲಿಗೆ ಹಾಕಿ. ನಿಮ್ಮ ಹತ್ರ ಹೊಲಿಗೆ ಮಿಷಿನ್ ಇದ್ದರೆ ಹೊಲಿಗೆ ಮಿಷಿನ್ನಲ್ಲಿ ಇದನ್ನು ಸ್ಟಿಚ್ ಮಾಡಬಹುದು, ಬೇಗನೆ ಆಗುತ್ತೆ. ಇರಲಿಲ್ಲ ಅಂದರೂ ಪರವಾಗಿಲ್ಲ, ಕೈ ಹೊಲಿಗೆ ಕೂಡ ಹಾಕಬಹುದು. ನೋಡಿ, ನಾನಿಲ್ಲಿ ಸೂಜಿ ದಾರ ಬಳಸಿ ಕೈಯಿಂದಾನೇ ಹೊಲಿಗೆ ಹಾಕಿದ್ದೀನಿ. ಇದು ಒಂದು ಸೈಡ್ ಆಯಿತು. ಇದೇ ತರಹ ಇನ್ನೊಂದು ಕಡೆಗೆ ಎರಡನೇ ಮಾರ್ಕಿಗೆ ಕರೆಕ್ಟಾಗಿ ಟೀ ಶರ್ಟ್ನ ಇನ್ನೊಂದು ಭಾಗನ ಹೊಲಿಬೇಕು. ಈ ಹಂತದಲ್ಲಿ ಅಯ್ಯೋ ಇದನ್ನು ಮಾಡೋದಕ್ಕೆ ತುಂಬ ಹೊತ್ತು ಬೇಕಾಗುತ್ತೆ ಅನ್ನಿಸ್ಬಹುದು, ಆದರೆ ಡೆಫಿನೆಟ್ಲಿ ಇದರಿಂದ ನಿಮಗೆ ತುಂಬಾ ಉಪಯೋಗ ಇದೆ. ನೋಡಿ, ಈಗ ಇದು ಎರಡು ಲೇಯರ್ ಆಯಿತು. ಮೊದಲನೇದು ದುಪಟ್ಟ, ನೆಕ್ಸ್ಟ್ ಟೀ ಶರ್ಟ್ದು. ಇದೇ ರೀತಿ ಮತ್ತೊಂದು ಸ್ವಲ್ಪ ಡಿಸ್ಟೆನ್ಸ್ಗೆ ಇನ್ನೊಂದು ಟೀ ಶರ್ಟ್ ಕೂಡ ಸೇಮ್ ಪ್ರೊಸೀಜರ್ನಲ್ಲಿ ಹೊಲಿಬಹುದು. ಈಗ ಇದನ್ನು ಹ್ಯಾಂಗ್ ಮಾಡೋದಕ್ಕೆ ಎಡ್ಜ್ನಲ್ಲಿ ಹ್ಯಾಂಗರ್ ಫಿಕ್ಸ್ ಮಾಡೋಣ. ಈಗ ಒಂದು ಹ್ಯಾಂಗರ್ನ ಒಳಗೆ ದುಪಟ್ಟನ ಈ ರೀತಿಯಾಗಿ ಸೇರಿಸಿ ಫೋಲ್ಡ್ ಮಾಡಿ ಸೈಡ್ನಲ್ಲಿ ಸ್ಟಿಚ್ ಮಾಡಬೇಕು. ಹೀಗೆ ಸೈಡ್ನಲ್ಲಿರೋ ಕುಚ್ಚು ಕಾಣೋದು ಬೇಡ ಅಂದರೆ ಅದನ್ನು ಒಳಗಡೆ ಭಾಗಕ್ಕೆ ಮಡಚಿ ಕೂಡ ಸ್ಟಿಚ್ ಮಾಡಬಹುದು.
ಒಂದು ಹ್ಯಾಂಗರ್ನಲ್ಲಿ ಭಾಳ ಅಂದರೆ ಎಷ್ಟು ಬಟ್ಟೆ ಹಾಕಬಹುದು? 2ರಿಂದ 3 ಅಷ್ಟೇ ಅಲ್ವಾ? ಅದೇ ನೀವು ಈ ತರಹ ಹ್ಯಾಂಗಿಂಗ್ ಆರ್ಗನೈಸರ್ ರೆಡಿ ಮಾಡಿಕೊಂಡ್ರೆ ಇದರಲ್ಲಿ ಎಷ್ಟೊಂದು ಬಟ್ಟೆಗಳು ಹಿಡಿಯುತ್ತೆ. ನೋಡಿ, ಈಗ ಒಂದು ಸೈಡ್ ಹ್ಯಾಂಗರ್ ಫಿಕ್ಸ್ ಆಯಿತು. ಇದೇ ತರಹ ಇನ್ನೊಂದು ಕಡೆಗೆ ಸೇಮ್ ಪ್ರೊಸೀಜರ್ನ ರಿಪೀಟ್ ಮಾಡಿ. ಇಲ್ಲಿ ನಿಮಗೆ ಹಳೆ ದುಪ್ಪಟ್ಟಾನೂ ಯೂಸ್ ಆಯಿತು, ಹಳೆ ಟೀ ಶರ್ಟ್ ಕೂಡ ಯೂಸ್ ಆಯಿತು. ಎಲ್ಲ ತರಹದ ಕ್ರಿಯೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ರೆಗ್ಯುಲರ್ ಆಗಿ ಫಾಲೋ ಮಾಡಿ. ನೋಡಿ, ಈಗ ಎರಡೂ ಕಡೆ ಹ್ಯಾಂಗರ್ ರೆಡಿ ಆಯಿತು, ಟೀ ಶರ್ಟ್ ಕೂಡ ಫಿಕ್ಸ್ ಆಯಿತು. ಈಗ ಇದರ ಮಧ್ಯದಲ್ಲಿ ನಾವು ರಟ್ ಪೀಸ್ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹೀಗೆ ಒಳಗಡೆ ಸೇರಿಸಿ ಒಂದು ರಟ್ಟಿನ ಪೀಸ್ ಟೀ ಶರ್ಟ್ನಲ್ಲಿ, ಇನ್ನೊಂದು ರಟ್ಟಿನ ಪೀಸ್ ದುಪಟ್ಟಾನಲ್ಲಿ ಸೇರಿಸ್ಕೋಬೇಕು. ಹೀಗೆ ರಟ್ಟಿನ ಪೀಸ್ ಇಡೋದ್ರಿಂದ ಇದು ಸ್ಟಿಫ್ ಆಗಿ ಇರುತ್ತೆ, ಇಲ್ಲ ಅಂದರೆ ನಾವು ಬಟ್ಟೆಗಳನ್ನು ಇಟ್ಟಾಗ ಬೆಂಡ್ ಆಗಿಬಿಡುತ್ತೆ. ನೋಡಿ, ಇದನ್ನೀಗ ನೀವು ಕಬೋರ್ಡ್ನಲ್ಲಿ ಹ್ಯಾಂಗ್ ಮಾಡಿ ಇದ್ರ ಒಳಗಡೆ ಮಡಚಿರುವಂತಹ ಬಟ್ಟೆಗಳನ್ನು ಇಡಬಹುದು. ನಾನಿಲ್ಲಿ ಮಧ್ಯ ಒಂದೇ ಟೀ ಶರ್ಟ್ ಹಾಕಿರೋದ್ರಿಂದ 2 ಕಂಪಾರ್ಟ್ಮೆಂಟ್ ಮಾತ್ರ ಆಗಿದೆ. ಇದೇ ರೀತಿ ನೀವು ಇನ್ನೂ 2 ಕಂಪಾರ್ಟ್ಮೆಂಟ್ ಮಾಡ್ಕೋಬಹುದು. ಆಗ ಕೇವಲ ಎರಡೇ ಹ್ಯಾಂಗರ್ನ ಸಹಾಯದಿಂದ ಎಷ್ಟೊಂದು ಬಟ್ಟೆಗಳನ್ನು ಇಡಬಹುದು ನೋಡಿ. ಈ ತರಹದ ಹ್ಯಾಂಗಿಂಗ್ ಶೆಲ್ಫ್ ಅಥವಾ ಹ್ಯಾಂಗಿಂಗ್ ಆರ್ಗನೈಸರ್ನ ಅಂಗಡಿಯಲ್ಲಿ ತರಬೇಕು ಅಂದರೆ ಎಷ್ಟೊಂದು ಕಾಸ್ಟ್ಲಿ ಇರುತ್ತೆ. ಅದರ ಬದಲಿಗೆ ನೀವೇ ಮನೆಯಲ್ಲಿ ವೇಸ್ಟ್ ಆಗಿರುವಂತಹ ಬಟ್ಟೆಗಳನ್ನು ಉಪಯೋಗಿಸಿ ಹ್ಯಾಂಗಿಂಗ್ ಆರ್ಗನೈಸರ್ನ ರೆಡಿ ಮಾಡ್ಕೋಬಹುದು. ನಿಮ್ಮೆಲ್ಲರಿಗೂ ಈ ಐಡಿಯಾ ಖಂಡಿತವಾಗೂ ಇಷ್ಟ ಆಗಿರುತ್ತೆ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನಲ್ಲಿ. Thanks for watching.